ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಆಹ ನನ್ನ ಮದುವೆ ಅಂತೆ, ಹೋಹ ನನ್ನ ಮದುವೆ ಅಂತ ಹೇಳಿ ಅನುಶ್ರೀ ಅವರು ಮದುವೆ ಆಗಲಿಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಅನುಶ್ರೀ ಅವರ ಮದುವೆ ಅಂತ ಅಂದ ತಕ್ಷಣ ನಮ್ಮೆಲ್ರಿಗೂ ಅನ್ಸೋದು ಒಂದೇ, ಏನಪ್ಪ ಅಂತಂದರೆ ಈ ಹುಡುಗಿ ಎಷ್ಟು ಸರ್ತಿ ಮದುವೆ ಆಗ್ತಾಳೆ ಅಂತ. ಯಾಕೆ ಅಂದರೆ ಅನುಶ್ರೀ ಅವ್ರಿಗೆ ಸಾಕಷ್ಟು ಬಾರಿ ಹಲವಾರು ಹುಡುಗರ ಜೊತೆ ಕನೆಕ್ಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಮದುವೆಯನ್ನು ಮಾಡಿಸ್ಬಿಟ್ಟಿದ್ದಾರೆ. ಸೊ ಈ ಎಲ್ಲ ವಿಚಾರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನೋಡಿ ಈಗ ಅವರು ರಿಯಲ್ ಆಗಿ ಮದುವೆ ಆಗ್ತಿದ್ದೀನಿ ಅಂತ ಹೇಳಿದ್ರು ಸಹ ಅದು ಸತ್ಯನೋ ಇಲ್ವೋ ಅಂತ ನಂಬೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಈ ಬಾರಿ ಅನುಶ್ರೀ ಅವರು ಮದುವೆ ಆಗ್ತಿರೋದಂತೂ ನಿಜ. ಇದನ್ನು ಸ್ವತಃ ಅನುಶ್ರೀ ಅವರೇ ಕಾರ್ಯಕ್ರಮವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗಿದ್ರೆ ಅನುಶ್ರೀ ಅವರು ಮದುವೆ ಆಗ್ತಿರುವಂತಹ ಹುಡುಗ ಯಾರು, ಅವರ ಹಿನ್ನೆಲೆ ಏನು, ಅವರು ಯಾವ ಕಡೆಯವರು, ಅನುಶ್ರೀ ಅವ್ರದ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜ್, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ, ಕೇಳ್ತಾ ಹೋಗಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಆದಷ್ಟು ಬೇಗ 1K subscribers ಆಗಬೇಕು ಅನ್ನೋದು ನಮ್ಮ ಆಸೆ. ಈ ನಮ್ಮ ಒಂದು ಆಸೆಗೆ ನಿಮ್ಮ ಒಂದು ಪ್ರೋತ್ಸಾಹ ತುಂಬಾ ಮುಖ್ಯ. ಸೊ ಅದಕ್ಕೋಸ್ಕರ ನಮ್ಮ ಒಂದು ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಅನುಶ್ರೀ ಅವರ ಮದುವೆ ಅಂತೆ. ಇವರಿಗೆ ಆಲ್ರೆಡಿ ಈಗ 37 ವರ್ಷ. ಇತ್ತೀಚೆಗೆ ಈ ಲೇಟ್ ಮ್ಯಾರೇಜ್ ಅನ್ನೋದು ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ಯಾಕೆ ಅಂದರೆ ಮೊದಲೆಲ್ಲರೂ 20, 21 ಅಥವಾ 25 ಒಳಗಡೆ ಮದುವೆ ಆಗಬೇಕು ಅಂತ ಹೇಳ್ತಿದ್ರು. ಬಟ್ ಈಗ ಸೆಟಲ್ ಆಗೋಣ, ಸೆಟಲ್ ಆಗಿ 30 ವರ್ಷದ ನಂತರ ಮದುವೆ ಆಗೋಣ ಅಂತ ಹೇಳೋರೆ ಜಾಸ್ತಿ. ಈ ಒಂದು ಲಿಸ್ಟ್ನಲ್ಲಿ ಅನುಶ್ರೀ ಅವರು ಸಹ ಇದ್ದರು. ಯಾರೇ ಒಬ್ಬರು ಇವರ ಮದುವೆ ಬಗ್ಗೆ ಪ್ರಸ್ತಾಪವನ್ನು ಮಾಡಿದರೂ ಸಹ ಅವರು ಹೇಳ್ತಿದ್ದಿದ್ದು ಒಂದೇ, ನನಗೆ ಲೈಫಲ್ಲಿ ಮಾಡಲಿಕ್ಕೆ ತುಂಬಾ ಕೆಲಸ ಇದೆ, ನನಗೆ ಅಚೀವ್ ಮಾಡಲಿಕ್ಕೆ ತುಂಬ ವಿಷಯಗಳಿದೆ, ಹಾಗೆ ನನಗೆ ಸಾಕಷ್ಟು ಜವಾಬ್ದಾರಿಗಳಿದೆ. ನನ್ನ ತಮ್ಮನ ಎಜುಕೇಷನ್ ಆಗಿರ್ಬೋದು, ನಾವಿರೋದಕ್ಕೆ ಒಂದು ಸ್ವಂತ ಮನೆ ಅಂತ ಇರೋದಾಗಿರ್ಬೋದು, ಈ ಥರ ಸಾಕಷ್ಟು ಜವಾಬ್ದಾರಿಗಳು ನನ್ನ ಮೇಲಿದೆ. ಸೊ ಅದನ್ನೆಲ್ಲ ಫುಲ್ಫಿಲ್ ಆಗೋವರೆಗೂ ನಾನು ಮದುವೆಯನ್ನು ಆಗಲ್ಲ. ಇದೆಲ್ಲ ಆದ ನಂತರ ನಾನು ಮದುವೆ ಆಗ್ತೀನಿ, ಎಲ್ಲರ ಥರ ಅನೌನ್ಸ್ ಮಾಡ್ತೀನಿ, ಅನೌನ್ಸ್ ಮಾಡಿನೇ ಮದುವೆ ಆಗ್ತೀನಿ, ಗುಟ್ಟಾಗಂತೂ ಮದುವೆ ಆಗಲ್ಲ ಅಂತ ಅನುಶ್ರೀ ಅವರು ಹೇಳ್ತಿದ್ರು. ಆ್ಯಂಡ್ ಕೆಲವೊಂದು ಕಡೆ ಅವರ ಮದುವೆ ವಿಚಾರ ಬಂತು ಅಂತಂದರೆ ಸಾಕು, ಅವರು ತಮ್ಮ ಫೇಸಲ್ಲಿ ಸ್ಮೈಲನ್ನು ಇಟ್ಕೊಂಡು ಆ ಒಂದು ವಿಚಾರನ ಅಲ್ಲಿಗೆ ಕಟ್ ಮಾಡ್ತಿದ್ರು. ಬಟ್ ಅನುಶ್ರೀ ಅವರ ಸಾಧನೆ, ಅವರು ಬೆಳೆದು ಬಂದಿರುವಂತಹ ರೀತಿನ ನೋಡ್ತಿದ್ರೆ ತುಂಬಾ ಖುಷಿಯಾಗುತ್ತೆ ಆ್ಯಂಡ್ ತುಂಬಾ ಇನ್ಸ್ಪಿರೇಷನ್ ಅನಿಸುತ್ತೆ. ಯಾಕೆ ಅಂತಂದರೆ ಏನೂ ಇಲ್ಲದೆ, ಯಾವ ಒಂದು ಆರ್ಟಿಸ್ಟ್ಗಳ ಬ್ಯಾಕ್ಗ್ರೌಂಡ್ ಸಹ ಇವರು ಇಲ್ಲದೆ ಬೆಂಗಳೂರಿಗೆ ಬರ್ತಾರೆ ಮಂಗಳೂರಿಂದ. ಆ್ಯಂಡ್ ಟೆಲಿವಿಷನ್ ಆಗಿರ್ಬೋದು ಅಥವಾ ಬಿಗ್ ಸ್ಕ್ರೀನ್ ಆಗಿರ್ಬೋದು, ಈ ಒಂದು ಫೀಲ್ಡಲ್ಲಿ ನಾನು ಏನಾದರೂ ಅಚೀವ್ ಮಾಡಲೇಬೇಕು ಅನ್ನೋ ಕನಸನ್ನು ಇಟ್ಕೊಂಡು ಇವರು ಬೆಂಗಳೂರಿಗೆ ಬಂದಿರ್ತಾರೆ. ಸ್ಟಾರ್ಟಿಂಗ್ ಇವರು ಬೆಂಗಳೂರಿಗೆ ಬಂದಾಗ ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ತಾರೆ. ಆ ಕಷ್ಟಗಳನ್ನು ನೆನೆಸ್ಕೊಂಡ್ರೆ ಈಗಲೂ ಸಹ ಕಣ್ಣೀರನ್ನು ಹಾಕ್ತಿರ್ತಾರೆ ಕೆಲವೊಂದು ಶೋಗಳಲ್ಲಿ. ಆಗ ಇವರು ಪಡ್ತಿದ್ದಂತಹ ಕಷ್ಟಗಳನ್ನು ನೋಡಿ ಅವರ ತಾಯಿ ಸಹ, ಸಾಕು ನೀನು ಅಲ್ಲೋಗಿ ದುಡ್ದಿದ್ದು, ಬಂದ್ಬಿಡು, ಏನಕ್ಕಷ್ಟು ಕಷ್ಟಪಡ್ತೀಯ, ನಮ್ಮೂರಲ್ಲಿ ನಾವು ಇರೋಣ ಅಂತ ಕರೆದಿದ್ದು ಉಂಟು. ಬಟ್ ಅದು ಯಾವುದಕ್ಕೂ ಇವರು ಭಯನ ಪಡದೆ ನಾನು ಇಲ್ಲಿದ್ದು ಇಲ್ಲಿ ಗೆದ್ದು ತೋರಿಸ್ತೀನಿ ಅನ್ನೋ ರೀತಿ ಅವರು ಬೆಳೆದಿದ್ದಾರೆ.
ಆ್ಯಂಡ್ ಕರ್ನಾಟಕದಲ್ಲಿ ಟಾಪ್ ಆ್ಯಂಕರ್ ಅಂತ ನೆನೆಸ್ಕೊಂಡ್ರೆ ಮೊದಲು ತಲೆಗೆ ಬರೋದು ಅನುಶ್ರೀ ಅವರು. ಅಷ್ಟರ ಮಟ್ಟಕ್ಕೆ ಅವರು ಅವರ ಸಾಧನೆಯನ್ನು ಮಾಡಿದ್ದಾರೆ. ಕೆಲವೊಂದಿಷ್ಟು ಜನ ಹೇಳ್ತಾರೆ, ಏನು ಅನುಶ್ರೀ ಬಿಟ್ಟರೆ ಬೇರೆ ಆ್ಯಂಕರ್ಗಳೇ ಇಲ್ವಾ, ಯಾವ ಶೋಗೆ ನೋಡಿದ್ರೂ ಅನುಶ್ರೀನೇ ಕರೀತಾರೆ ಅಂತ. ಸೊ ಇದಕ್ಕೆ ಟಾಂಗ್ ಕೊಟ್ಟಿರುವಂತೆ ಅನುಶ್ರೀ ಅವರು ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟಿದ್ದಾರೆ. ಯಾರೂ ಇಲ್ಲದೆ, ಯಾರೂ ಸ್ಕ್ರಿಪ್ಟನ್ನು ಕೊಡ್ದೇನೆ, ಏನೂ ಪ್ರಿಪ್ರೇಷನ್ಸ್ ಇಲ್ಲದೇ ಹತ್ತತ್ರ 7ರಿಂದ 10 ಅವರು ನಾನು ಬೇಕಾದ್ರೆ ಲೈವ್ ಆಗಿ ಪ್ರೋಗ್ರಾಮ್ನ ನಡೆಸ್ಕೊಡ್ತೀನಿ. ಸೊ ಅದಕ್ಕೆ ನಾನು ಬೆಸ್ಟ್ ಆ್ಯಂಕರ್ ಅಂತ ಹೇಳಿ ಎಲ್ಲರೂ ನನ್ನನ್ನು ಚೂಸ್ ಮಾಡೋದು ಅಂತ ಅವರು ಆನ್ಸರ್ ಮಾಡಿದ್ದಾರೆ ಅಂತಹ ಒಂದು ಪ್ರಶ್ನೆಗಳಿಗೆ. ಸೊ ಈ ರೀತಿ ಬೆಳೆದು ಬಂದಂತಹ ಅನುಶ್ರೀ ಅವರು ಸಾಕಷ್ಟು ಜವಾಬ್ದಾರಿಗಳನ್ನು ತನ್ನ ಹೆಗಲ ಮೇಲೆ ಹೊತ್ಕೊಂಡಿದ್ರು. ಸ್ವಂತ ಮನೆಯನ್ನು ಮಾಡಬೇಕು ಬೆಂಗಳೂರಲ್ಲಿ ಅನ್ನೋ ಒಂದು ಆಸೆ ಇತ್ತು. ತನ್ನ ತಮ್ಮನ ಎಜುಕೇಷನ್ ಆಗಿರ್ಬೋದು, ಅವನ ಲೈಫ್ ಸೆಟಲ್ ಮಾಡೋದಾಗಿರ್ಬೋದು, ಎಲ್ಲ ಒಂದು ಜವಾಬ್ದಾರಿಗಳನ್ನು ಇವರು ಗಂಡು ಮಗನಂತೆ ನಿಂತು ತನ್ನ ಮನೆಯಲ್ಲಿ ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸ್ತಿದ್ರು. ಆ್ಯಂಡ್ ಇವರು ಬಿಗ್ ಬಾಸ್ ಸೀಸನ್ 1ಗೂ ಸಹ ಕಂಟೆಸ್ಟೆಂಟ್ ಆಗಿ ಬಂದಿರ್ತಾರೆ. ಹಾಗೆ ಹಲವಾರು ಲೋಕಲ್ ಚಾನಲ್ಗಳಲ್ಲೂ ಕೂಡ ಇವರು ಆ್ಯಂಕರಿಂಗನ್ನು ಮಾಡಿರ್ತಾರೆ. ಹಾಗೆ ಒಂದಿಷ್ಟು ಶೋಗಳಲ್ಲೂ ಸಹ ಇವರು ಈಗಲೂ ಸಹ ಆ್ಯಂಕರಿಂಗನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರು ಯಾವುದೇ ಶೋನ ಮಾಡಿದ್ರೂ ಸಹ ನೋಡಲಿಕ್ಕೆ ಒಂದು ಸೆಕೆಂಡ್ ಕೂಡ ಬೇಜಾರಾಗಲ್ಲ. ಆ ರೀತಿ ಆ ಒಂದು ಪ್ರೋಗ್ರಾಮ್ನ ಲೈವ್ ಆಗಿ ಎಂಟರ್ಟೈನ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಈ ಒಂದು ಹುಡುಗಿಗೆ ತನ್ನ ಫ್ಯಾಮಿಲಿ ಅಂದರೆ ಪಂಚಪ್ರಾಣ ಅಂತಲೇ ಹೇಳ್ಬೋದು. ನಾನು ಬದುಕಿರೋದೇ ನನ್ನ ತಾಯಿ, ನನ್ನ ತಮ್ಮನಿಗೋಸ್ಕರ ಅಂತ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದಾರೆ. ಅವರ ತಾಯಿಯನ್ನು ಸಹ ಶೋಗಳಲ್ಲಿ ಕರೆಸಿ ಕೇಳಿದಾಗ, ಲೈಕ್ ಅನುಶ್ರೀ ಅವರ ಮದುವೆ ಯಾವಾಗ ಅಂತ, ಅವರ ತಾಯಿಯೂ ಸಹ ಹೇಳಿದ್ದಾರೆ, ನಾನು ಸಾಕಷ್ಟು ಬಾರಿ ಅವಳಿಗೆ ಹೇಳ್ತೀನಿ ಮದುವೆ ಆಗಮ್ಮ ಮದುವೆ ಆಗಮ್ಮ ಅಂತ, ಬಟ್ ಅವಳು ಸ್ಮೈಲ್ ಮಾಡಿ ಸುಮ್ಮನೆ ಆಗ್ತಾಳೆ ಹೊರತು ಅದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ ಅಂತ ಅವರ ತಾಯಿಯೂ ಸಹ ಹೇಳಿದ್ದಾರೆ. ಆ್ಯಂಡ್ ಅನುಶ್ರೀ ಅವ್ರಿಗೆ ಈಗಾಗಲೇ ತುಂಬ ಸತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಮದುವೆ ಆಗಿದೆ. ಲೈಕ್ ಅವ್ರು ಯಾವುದೇ ಒಂದು ಫೋಟೋಸ್ನ ಅಪ್ಲೋಡ್ ಮಾಡಿದ್ರು ಸಾಕು, ಒಂದು ಹುಡುಗನ ಜೊತೆ ಆ ಹುಡುಗ ಅಂತೂ ಫಿಕ್ಸ್ ಆಗಿಬಿಟ್ಟಿರ್ತಾನೆ ಅನುಶ್ರೀ ಅವ್ರಿಗೆ. ಆ ಹುಡುಗನ ಜೊತೆ ಅನುಶ್ರೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮದುವೆನ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಈ ಒಂದು ಲಿಸ್ಟಲ್ಲಿ ಚಿಕ್ಕಣ್ಣ ಅವರಾಗಿರ್ಬೋದು, ರಕ್ಷಿತ್ ಶೆಟ್ಟಿ ಅವರಾಗಿರ್ಬೋದು, ಈ ರೀತಿ ಹಲವಾರು ಆರ್ಟಿಸ್ಟ್ಗಳ ಜೊತೆ ಅನುಶ್ರೀ ಅವರ ಮದುವೆಯನ್ನು ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಸೊ ಈಗ ಅನುಶ್ರೀ ಅವರ ಮದುವೆ ಅಂದ ತಕ್ಷಣ ಇದು ರೀಲಾ ರಿಯಲ್ಲ ಅಂತ ಕೆಲವೊಂದಿಷ್ಟು ಜನ ಕನ್ಫರ್ಮ್ ಮಾಡ್ಕೊಳೋದಂತೂ ನಿಜ. ಬಟ್ ಈ ಒಂದು ವಿಚಾರ ರಿಯಲ್ ಆಗಿದೆ. ಅನುಶ್ರೀ ಅವರು ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾರೆ. ಇದನ್ನು ಸ್ವತಃ ಅನುಶ್ರೀ ಅವರೇ ಒಂದು ಶೋ ಅಲ್ಲಿ ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಇವರು ಮದುವೆ ಆಗ್ತಿರುವ ದಿನಾಂಕವನ್ನು ಇವರು ಅನೌನ್ಸ್ ಮಾಡಿದ್ದಾರೆ. ಈ ಒಂದು ವಿಚಾರನ ಕೇಳಿ ಅವರ ಫ್ಯಾನ್ಸ್ಗಳಂತೂ ತುಂಬಾ ಖುಷಿಯಾಗಿದ್ದಾರೆ. ಎಸ್, ಅನುಶ್ರೀ ಅವರು ಇದೇ ಮಾರ್ಚ್ 17ಕ್ಕೆ ಮದುವೆ ಆಗ್ತಿದ್ದಾರೆ. ಮಾರ್ಚ್ 17ಕ್ಕೆ ಏನಕ್ಕೆ ಮದುವೆ ಆಗ್ತಿದ್ದಾರೆ ಅಂತ ಹೇಳೋದಕ್ಕೂ ಒಂದು ರೀಸನ್ ಇದೆ. ನಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರುವಂತೆ ಅನುಶ್ರೀ ಅವರು ಅಪ್ಪು ಸರ್ ಅವರ ಬಿಗ್ ಫ್ಯಾನ್. ಅವ್ರು ಯಾವುದೇ ಒಂದು ಶೋಗೆ ಹೋದ್ರೂ ಅಪ್ಪು ಸರ್ ಬಗ್ಗೆ ಮಾತಾಡದೇ ಇರೋದಿಲ್ಲ, ಅವ್ರಿಗೋಸ್ಕರ ಒಂದು ಹನಿ ಕಣ್ಣೀರನ್ನು ಹಾಕದೇ ಇರೋದಿಲ್ಲ ಅಪ್ಪು ಸರ್ನ ನಿಧನದ ನಂತರ. ಸೊ ಅಷ್ಟು ಡೈಹಾರ್ಡ್ ಫ್ಯಾನ್ ಆಗಿರುವಂತಹ ಅನುಶ್ರೀ ಅವರು ಅಪ್ಪು ಸರ್ ಆಶೀರ್ವಾದ ಇರಬೇಕು ನಮ್ಮ ಮದುವೆ ಮೇಲೆ, ನನ್ನ ಒಂದು ದಾಂಪತ್ಯದ ಜೀವನದ ಮೇಲೆ ಅಪ್ಪು ಸರ್ ಆಶೀರ್ವಾದ ಖಂಡಿತವಾಗ್ಲೂ ಇರಲೇಬೇಕು ಅನ್ನುವ ಕಾರಣಕ್ಕಾಗಿ ಅಪ್ಪು ಸರ್ ಬರ್ಡೇ ದಿವಸನೇ ಅವರು ಮದುವೆ ಆಗಲಿಕ್ಕೆ ರೆಡಿಯಾಗಿದ್ದಾರೆ.
ಆ್ಯಂಡ್ ಈ ಒಂದು ಅನೌನ್ಸ್ಮೆಂಟನ್ನು ಅವರು ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಮಾಡಿದ್ದಾರೆ. ಆ ಒಂದು ಶೋನಲ್ಲಿ ಅನುಶ್ರೀ ಅವರ ಮದುವೆ ಬಗ್ಗೆ ಇಟ್ಕೊಂಡು ಕಾಮಿಡಿಯನ್ನು ಮಾಡ್ತಿರ್ತಾರೆ. ಆಗ ಅನುಶ್ರೀ ಅವರು ಹೇಳ್ತಾರೆ, ಎಸ್ 2025ಕ್ಕೆ ನಾನು ಖಂಡಿತವಾಗ್ಲೂ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಆಗ ಅಲ್ಲಿರುವ ಕಂಟೆಸ್ಟೆಂಟ್ಗಳು ಒಂದಷ್ಟು ಜನ ಹೇಳ್ತಾರೆ, ನೀವು ಫೆಬ್ರವರಿಯಲ್ಲಿ ಮದುವೆ ಆಗ್ತಿದ್ದೀರಾ ಅನ್ನೋದು ನಮಗೂ ಗೊತ್ತಿದೆ ಅಂತ. ಆಗ ಅನುಶ್ರೀ ಅವರು ಹೇಳ್ತಾರೆ, ಇಲ್ಲ ನಾನು ಫೆಬ್ರವರಿಯಲ್ಲಿ ಮದುವೆ ಆಗ್ತಿಲ್ಲ, ನಾನು ಮದುವೆ ಆಗ್ತಿರೋದು ಮಾರ್ಚ್ 17ಕ್ಕೆ ಅಂತ ಹೇಳ್ತಾರೆ. ಸೊ ಈ ಒಂದು ವಿಚಾರ ಅನುಶ್ರೀ ಅವರ ಬಾಯಿಂದಲೇ ಬಂದಿರುವಂತಹ ವಿಚಾರ. ಎಸ್, ಅಪ್ಪು ಸರ್ ಫ್ಯಾನ್ ಆಗಿರುವಂತಹ ಇವರು ನಾನು ಅಪ್ಪು ಸರ್ ಬರ್ಡೇ ದಿವಸನೇ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಆಗ ಅಲ್ಲಿರುವ ಕಂಟೆಸ್ಟೆಂಟ್ಗಳೆಲ್ಲ ಹೇಳ್ತಾರೆ, ಮ್ಯಾಮ್ ನೀವು ಅಪ್ಪು ಸರ್ನ ಡೈ ಹಾರ್ಡ್ ಫ್ಯಾನ್ ಆಗಿರ್ಬೋದು, ಬಟ್ ಈ ಒಂದು ಮಾತನ್ನು, ಈ ಒಂದು ನಿರ್ಧಾರವನ್ನು ಕೇಳಿ ನಾವೆಲ್ಲರೂ ನಿಮಗೆ ಡೈ ಹಾರ್ಡ್ ಫ್ಯಾನ್ ಆಗಿಬಿಟ್ವಿ ಅಂತ ಹೇಳ್ತಾರೆ ಅನುಶ್ರೀ ಅವ್ರಿಗೆ. ಸೊ ಹಾಗಿದ್ರೆ ಅನುಶ್ರೀ ಅವರು ಮದುವೆ ಆಗ್ತಿರುವ ಹುಡುಗ ಯಾರು, ಎಲ್ಲಿನವರು, ಇವ್ರದ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ಇದೆಲ್ಲದ್ರ ಬಗ್ಗೆ ಅನುಶ್ರೀ ಅವರು ಇನ್ನೂ ಮಾಹಿತಿಯನ್ನು ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ಅದರ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಸಹ ಇವರು ಹೇಳಿದ್ದಾರೆ. ಸೊ ಆ ಹುಡುಗ ಯಾರು, ಏನು, ಎತ್ತ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಅನುಶ್ರೀ ಅವರು ಇನ್ನೂ ಸಹ ಗುಟ್ಟಾಗೆ ಇಟ್ಟಿದ್ದಾರೆ. ಅವರು ಎಷ್ಟೇ ಗುಟ್ಟಾಗಿ ಈ ವಿಚಾರನ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಟರು ಅವರು ಮದುವೆ ಆಗ್ತಿರೋದು ಸತ್ಯ ಅಂತ ಆದರೆ ಇನ್ನೇನು ಕೆಲವೇ ದಿನಗಳಲ್ಲಿ ಆ ಎಲ್ಲ ವಿಚಾರಗಳು ಆಚೆ ಬರುತ್ತೆ. ಆಚೆ ಬರೋವರೆಗೂ ಕಾದು ವೆಯ್ಟ್ ಮಾಡಿ ನೋಡೋಣ ಅನುಶ್ರೀ ಅವರು ಮದುವೆ ಆಗ್ತಿರುವ ಹುಡುಗ ಯಾರು ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.